ಈ ಭಾಗದ ಸಂಸದರ ಮಲ್ಲೇಶ್ ಬಾಬು ಅವರು ಇವತ್ತು ತೊಟ್ಲಿ ಕಾರ್ಯಕ್ರಮದಲ್ಲಿ ಯಾವುದೋ ಖಾಸಗಿ ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿದ್ದರು. ಆ ಕಾರ್ಯಕ್ರಮ ಭೇಟಿ ಕೊಟ್ಟಾಗ ಏನು ಕೋಲಾರ ಚಿಂತಾಮಣಿ ರಾಷ್ಟ್ರೀಯ ಹೆದ್ದಾರಿ ಬಳಿ ಏನು ಸುಗಟೂರು ಮತ್ತು ತೊಟ್ಲಿ ಮಧ್ಯೆ ಒಂದು ಪಾಲಾರು ನದಿ ಹರಿಯುತ್ತಾ ಇರುವಾಗ ಅಕ್ಟೋಬರ್ 29ನೇ ಒಂದು ಖಾಸಗಿ ಬಸ್ ಬಿದ್ದು ಅಪಘಾತ ಆಗಿತ್ತು. ಇದುವರೆಗೂ PW ಇಲಾಖೆಯವರ ಗಮನಕ್ಕೆ ತಂದಿದ್ವಿ, ಅದು ಯಾವುದೋ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಸ್ಥಳದಲ್ಲಿ ಏನು ಸಂಸತ್ತರು ನಿಲ್ಲಿಸಿ ವಿಡಿಯೋ ಮುಖಾಂತರ PWD AEE Ramamurthy ಅವರಿಗೆ ಫೋನ್ ಮುಖಾಂತರ ವಿಡಿಯೋ ಸಮೇತವಾಗಿ ಈ ಸುದ್ದಿ ಆಯಿತು. ಯಾಕಂದರೆ ರಾಷ್ಟ್ರೀಯ ಹೆದ್ದಾರಿ ಅಂದರೆ ನೂರಾರು ವಾಹನಗಳು ಬರ್ತಾ ಇರ್ತವೆ. ಈ ರಾತ್ರಿ ಹೊತ್ತು ಭಯದ ವಾತಾವರಣ, ಇಲ್ಲಿ ಬೈಕ್ಗಳು ಅವು ಇವು ಕುಡಿದು ಬಂದಾಗ ಇಲ್ಲಿ ಸಣ್ಣ ಬ್ರಿಡ್ಜು, ಇದು ಮೈಸೂರು ಸರ್ಕಾರದಲ್ಲಿ ಕಟ್ಟಿರುವಂಥ ಹಳೆಯ ಬ್ರಿಡ್ಜು. ಈ ಬ್ರಿಡ್ಜಿಂದ ಸಣ್ಣ ಅಪಘಾತಗಳಾಗುತ್ತದೆ ಅಂದ್ಬಿಟ್ಟು
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಸಂಸತ್ತರು ಈಗ ಸ್ಥಳದಲ್ಲೇ ಬಂದು ನೋಡಿ, ಇಂಥ ಕಾರ್ಯಕ್ರಮ ಈ ಥರ ಆಕ್ಸಿಡೆಂಟ್ಗಳಾಗ್ತಾಯಿದೆ, ಇದು ಎಫೆಕ್ಟ್ ಆಗಿದೆ ಅಂದ್ಬಿಟ್ಟು ಏನು ತಕ್ಷಣ ನಾಳೆಯಿಂದನೇ ಈ ಕಾರ್ಯಕ್ರಮ ಮಾಡಬೇಕೆಂದು PW ಅವರಿಗೆ ಫೋನ್ ಮುಖಾಂತರ, ವಿಡಿಯೋ ಮುಖಾಂತರ ಸ್ಥಳದಲ್ಲೇ ನಿಂತು ಮಾಡಿದ್ದಾರೆ. ಇದು ಯಾಕಂದರೆ ಪಾಪ ಈ ಭಾಗದ ಯಾರೇ ಆಗಲಿ ಪ್ರಾಣ ಹೋದಾಗ ಅವ್ರಿಗೂ ಒಂಥರ ನೋವಾಗ್ತದೆ. ಆದ್ದರಿಂದ ನನ್ನ ಭಾಗದಲ್ಲಿ ಈ ಥರ ಘಟನೆ ಆಯಿತು ಅಂದ್ಬಿಟ್ಟು ಮೊನ್ನೆ ಆಗಿರೋ ಘಟನೆ ಅವ್ರ ಗಮನಕ್ಕೆ ಇದುವರೆಗೂ ಬಂದಿಲ್ಲ. ಇವತ್ತು ಅಲ್ಲಿ ಗಮನಕ್ಕೆ ತಂದಾಗ ಅವರೇ ಸ್ಥಳಕ್ಕೆ ನೇರವಾಗಿ ಬಂದು ನಿಲ್ಲಿಸಿ ನೋಡಿ ಮುಖಾಂತರ ಅವ್ರಿಗೆ ಎಚ್ಚರಿಕೆ ನೀಡಿದ್ದಾರೆ ಸರ್. ಸರ್, ಇದು ಅಕ್ಟೋಬರ್ 23ನೇ 22ನೇ ತಾರೀಕು ನೈಟು ರಾತ್ರಿ 11 ಗಂಟೆಯಲ್ಲಿ ನಡೆದಿರೋದು. ಒಂದು ಏನು ಚಿಕ್ಕಬಳ್ಳಾಪುರ ದಿಬ್ಬರಳ್ಳಿ ಬಸ್ ಒಂದು ಖಾಸಗಿ ಬಸ್ಸಲ್ಲಿ 55 ಜನ ಇತ್ತು. 55 ಜನ 15-16 ಜನಕ್ಕೆ ಸುಮಾರು ಏಟುಗಳು ಬಿದ್ದಿತ್ತು. ಏನೋ ಅದೃಷ್ಟವಾದ ಆವತ್ತು ನೀರು ಕಡಿಮೆ ಇತ್ತು. ಆವತ್ತಿಂದ ಇದುವರೆಗೂ PW ಅವರು ಇದೇ ರೂಟಲ್ಲಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಎಲ್ಲ ನೋಡಿರ್ತಾರೆ. ಮತ್ತು ಈ ಭಾಗದ ಕೆಲವು ಪ್ರಭಾವಿಗಳು ಹೋಗ್ತಾ ಇರ್ತಾರೆ, ಬರ್ತಾರೆ. ಆದರೆ ಇವತ್ತು ಸಂಸತ್ತರ ಗಮನಕ್ಕೆ ತಂದಾಗ ಇದು ಯಾಕಂದರೆ ಸ್ಟೇಟ್ ಹೈವೇ ಅಂದರೆ ಸೆಂಟ್ರಲ್ MP ಅವ್ರ ಗಮನಕ್ಕೆ ಬರ್ತದೆ. ಆದರೆ ಇವರು ಸ್ಥಳದಲ್ಲೇ ಬಂದು ನೋಡಬೇಕು ಅಂದ್ಬಿಟ್ಟು ಬಂದು ಇದು ಸ್ಥಳದಲ್ಲಿ ಏನು ಇಂಥ ಎಫೆಕ್ಟ್ ಆಗಿರೋದ್ರಿಂದ ಮತ್ತು ಆಗ ಮೈಸೂರು ಸರ್ಕಾರ ಕಟ್ಟಿರೋ ನಾಮಫಲಕವನ್ನು ಪರಿಶೀಲಿಸಿದಾಗ 1969ರಲ್ಲಿ ಕಟ್ಟಿರುವಂಥ ಇದೊಂದು ಹಳೆಯ ಬ್ರಿಡ್ಜು. ಆದ್ದರಿಂದ ಇನ್ನು ತಕ್ಷಣ ಈ ಒಂದೊಂದು ತಡೆಗೋಡೆ ಏನಾಗಿದೆ ಡ್ಯಾಮೇಜ್ಗಳು ರಾತ್ರಿ ಹೊತ್ತು ಜನಕ್ಕೆ ಮತ್ತು ಹೆಚ್ಚು ಬೈಕ್ಗಳು ಬರೋದ್ರಿಂದ ತೊಂದರೆ ಆಗ್ತದೆ ಅನ್ನೋದಕ್ಕೆ ನೇರವಾಗಿ ಅವ್ರ ಗಮನಕ್ಕೆ ತಂದಿದ್ದಾರೆ. ಅವರು 3-4 ದಿವಸದಲ್ಲಿ ಸ್ಥಳ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತಾರೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ.